Hi hello friends, good morning, welcome to my channel. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಮಾರ್ನಿಂಗ್ ಉಪ್ಪಿಟ್ಟು ಮಾಡಿದ್ದೆ. ಮಾರ್ನಿಂಗೆಲ್ಲ ಏನೇನು ವರ್ಕ್ ಮಾಡಿದೆ ಅಂತೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.
ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಇವತ್ತು ನಾನು ಶುಕ್ರವಾರದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆ ನೋಡಿ ಚಿಕ್ಕದಾಗಿ ಸಿಂಪಲಾಗಿ ಒಂದು ರಂಗೋಲಿ ಹಾಕಿದ್ದೀನಿ. ಏನು ದಪ್ಪಕ್ಕೆ ಹಾಕಿದ್ದೀನಿ, ನಂತರನೇ ದಪ್ಪಕ್ಕೆ ಹಾಕಿದ್ದೀನಿ ರಂಗೋಲಿ, ಇನ್ಮೇಲೆ ಸಣ್ಣಗೆ ಹಾಕೋದು ಕಲಿಬೇಕು. ಹಾಗೆ ಪೂಜೆಗೆ ಮಾಡೋಣ ಅಂತ ಅಂದ್ಕೊಂಡೆ. ಬೆಳಗ್ಗೆ ಎದ್ದಿದ ತಕ್ಷಣ ಫಸ್ಟು ಸ್ನಾನಕ್ಕೆ ಹೋಗ್ಬಿಟ್ಟೆ. ಇನ್ನು ಲೇಟ್ ಮಾಡೋದು ಬೇಡ, ಪೂಜೆ ಬೇಗ ಮಾಡೋಣ ಅಂತ ಅಂದ್ಬಿಟ್ಟು ಸ್ನಾನ ಮಾಡ್ಕೊಂಡು ಬಂದು ಆಮೇಲೆ ನಾನು ರಂಗೋಲಿ ಹಾಕಿ ಇವಾಗ ಹೂವುಗಳು ಯಾವುದು ಬಿಡಿಸ್ಕೊಂಡಿರಲಿಲ್ಲ, ಅದಕ್ಕೆ ಇವಾಗೆಲ್ಲ ತೊಟ್ಟೆಲ್ಲ ಕಟ್ ಮಾಡಿಕೊಂಡು ದೇವ್ರಿಗೆ ಹೂವಾಗೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಪಾಪು ಇನ್ನೂ ಮಲಗಿದ್ಲು, ನನ್ನ ಹಸ್ಬೆಂಡು ಅಷ್ಟೇ ಪಾಪು ಜೊತೆ ಮಲ್ಕೊಂಡಿದ್ರು. ಸೊ ಇವತ್ತು ಬೇಗ ಎದ್ದಿದ್ದೀನಿ, ಒಂದು ಆರು ಗಂಟೆಗೆ ಎದ್ದಿದ್ದೀನಿ. ಇದಕ್ಕೆ ಮೇಲೆ ನಾನು ಎದ್ದೊಳಕ್ಕಾಗಲ್ಲ, ಯಾಕಂತಂದರೆ ನೈಟ್ ನಾನು ಮಲಗೋದೇ ಒಂದು ಹನ್ನೆರಡು ಹನ್ನೆರಡುವರೆ ಆಗಿರುತ್ತೆ. ಮಗು ಹನ್ನೆರಡು ಗಂಟೆಗೆ ಮಲಗಿದ್ರೆ ನನಗೆ ತಕ್ಷಣ ನಿದ್ದೆ ಬರೋಲ್ಲ. ಸೊ ನಾನು ಹನ್ನೆರಡುವರೆವರೆಗೂ ಎದ್ದೇ ಇರ್ತೀನಿ, ಒಂಚೂರು ಮೊಬೈಲ್ ನೋಡಿಕೊಂಡು ಆಮೇಲೆ ಮಲ್ಕೊತೀನಿ. ಯಾಕಂದರೆ ನನ್ನ ವ್ಲಾಗ್ಸ್ನ ನೋಡ್ತಿರ್ತಾರಲ್ವ ಕೆಲವು ಯೂಟ್ಯೂಬರ್ಸು, ಸೊ ಅವ್ರದ್ದು ವ್ಲಾಗ್ಸು ನಾನು ನೋಡ್ತಿರ್ತೀನಿ. ಸೊ ಕಲಿಬೋದು ಒಬ್ಬರಿಂದ ಒಬ್ಬರು ವೀಡಿಯೋ ಅಲ್ಲ ಇನ್ನೊಬ್ಬರು ವೀಡಿಯೋ, ಅವರು ಹೇಳೋಂಥ ಒಂದು ಕೆಲವು ಟಿಪ್ಸು ಎಲ್ಲ ನೋಡಿ ನಾನು ವೀಡಿಯೋ ಕಲ್ತ್ಕೊಬೇಕಂತ ಸೊ ನಾನು ನೋಡ್ತಾ ಇರ್ತೀನಿ ರಾತ್ರಿ ಹೊತ್ತು. ಆದಮೇಲೆ ಪೂಜೆ ಎಲ್ಲ ಮಾಡಿದ್ದೀನಿ. ಶುಕ್ರವಾರ ನೋಡಿ ಈ ರೀತಿ ಹೂವು ಅಲಂಕಾರ ಮಾಡಿ ಪೂಜೆ ಮಾಡಿದ್ದೀನಿ ಫ್ರೆಂಡ್ಸ್. ಇವಾಗ ಒಂದು ದೇವ್ರ ಮನೆಗೆ ಒಂದು ಕಳೆ ಬಂತು. ನೆನ್ನೆ ಎಲ್ಲ ಹೂವನೇ ಇರಲಿಲ್ಲ, ನನಗೆ ಒಂಥರ ಬೇಜಾರಾಗ್ತಾಯಿತ್ತು. ಇವತ್ತು ಹೂವು ಎಲ್ಲ ಇರೋದಕ್ಕೆ ಒಂಥರ ಖುಷಿಯಿಂದ ನಾನು ದೀಪ ಹಚ್ಚಿದೆ. ಇವತ್ತು ಉಪ್ಪಿನ ದೀಪ ಹಚ್ಚಿಲ್ಲ ಫ್ರೆಂಡ್ಸ್, ಯಾಕಂತಂದರೆ ಏನೋ ಒಂದು ಸ್ವಲ್ಪ ಡೌಟಲ್ಲೇ ಇತ್ತು. ಸರಿ ನೆಕ್ಸ್ಟ್ ಶುಕ್ರವಾರದಿಂದ ನಾ ಮಾಡೋಣ ಅಂತ ಅಂದ್ಕೊಂಡು ಬಿಟ್ಬಿಟ್ಟೆ. ಇವಾಗ ನೋಡಿ ಕ್ಯಾಪ್ಸಿಕಮ್ ಎಲ್ಲ ಹಾಕಿ ಉಪ್ಪಿಟ್ಟು ಮಾಡಿದ್ದೀನಿ. ಸೊ ಉಪ್ಪಿಟ್ಟು ಚೆನ್ನಾಗಿ ಬಂದಿತ್ತು. ಸೊ ಮೆತ್ತಗೆ ಜಾ ಮೆತ್ತಗಿರಲಿ ಅಂತ ಒಂದು ಎರಡು ಮೂರು ಲೋಟ ನೀರು ಹಾಕಿದ್ದೀನಿ ಒಂದು ಲೋಟ ರವೆಗೆ. ಅದಕ್ಕೆ ಉಪ್ಪಿಟ್ಟು ಚೆನ್ನಾಗಿ ಬಂದಿದೆ. ನನ್ನ ಹಸ್ಬೆಂಡ್ಗೆ ಹಾಕ್ಕೊಡ್ತಾ ಇದ್ದೀನಿ. ಉಪ್ಪಿಟ್ಟು ಜೊತೆ ಒಂದು ಸ್ವಲ್ಪ ಮೊಸರು ಹಾಕ್ಕೊಡು ಅಂದರು. ಸೊ ನನ್ನ ಹಸ್ಬೆಂಡ್ ಈ ರೀತಿ ತಿಂತಾರೆ ನೋಡಿ. ಏನು ಬನೀರೆ ಹಾಕ್ಕೊಂಡಿದ್ದಾರೆ ಅನ್ಕೊಂಬೇಡಿ, ಅವ್ರ ಮನೇಲಿದ್ದರೆ ಹಂಗೆ. ಇವಾಗ ಶೆಕೆ ಅಲ್ವಾ, ಅದಕ್ಕೆ.
ಫ್ರೆಂಡ್ಸ್, ನನ್ನ ಮಗಳು ಶುರು ಮಾಡಿದ್ಲು, ಅವಳ ಕೆಲಸ ಶುರು ಮಾಡಿದ್ಲು ಫ್ರೆಂಡ್ಸ್. ಇನ್ನು ಬಿಡೋದಿಲ್ಲ, ಎಲ್ಲ ಕಿತ್ತು ಬಿಸಾಕೋವರೆಗೂ ಬಿಡೋದಿಲ್ಲ ನನ್ನ ಮಗಳು. ಏನೇ ಮಾಡ್ತಿದ್ಯಾ ಬಾಯಿಲಿ? ಬಲೂನು ಬಲೂನ್ ಅಂತ ಬಳೆ ಹಿಂಸೆ ಕೊಡ್ತಿದ್ದಾಳೆ ಫ್ರೆಂಡ್ಸ್. ಅವಳಿಗೆ ಎಷ್ಟು ಬಲೂನ್ ಊದ್ ಕೊಟ್ಟರು ಸಾಕಾಗಲ್ಲ, ಇನ್ನೂ ಬೇಕು ಇನ್ನೂ ಬೇಕು ಇನ್ನೂ ಬೇಕು ಅಂತ ಅಂದ್ಬಿಟ್ಟು ಹಠ ಮಾಡ್ತಾಳೆ. ನೋಡಿ, ಒಂದೆರಡು ಬಲೂನು ಊದ್ ಕೊಟ್ಟವ್ರೆ ಅವರ. ತೋರಿಸ್. ಏ ಏನು ಮಾಡ್ತಿದ್ಯಾ ನೋಡಿ, ಮನೆ ತುಂಬ ಬರೀ ಬಲೂನ್ಸೇ ಇರೋದು ಫ್ರೆಂಡ್ಸ್. ಪ್ಯಾಕ್ ಪ್ಯಾಕೇ ತಂದ್ಕೊಟ್ಟಿದ್ದಾರೆ ಅವರಪ್ಪ, ಬರೀ ಬಲೂನೇ ಬಲೂನ್ ಬಲೂನ್ ಅಂತ. ಅದನ್ನ ಬೇರೆ ಅಗಿಯೋದು. ಹೇಳಿದ ಮಾತು ಕೇಳಲ್ಲ. ಬಾಯಿಲಿ ಹಬ್ಬ ಆಗುತ್ತೆ ನೋಡು, ಹಬ್ಬ ಆಗುತ್ತೆ ಅಂದರೆ ಸುಮ್ಮನೆ ಆಗೋಗ್ಬಿಡ್ತಾಳೆ. ಬಾ, ಹಾಯ್ ಮಾಡು ಬಾ. ಎಲ್ಲಿ ಹೋಗ್ಬೇಕು? ಹ್ಞೂ ಇವಾಗ ಎತ್ಕೊಂಡು ಓಡಾಡಿಸ್ಬೇಕು ಫ್ರೆಂಡ್ಸ್. ಅವ್ರಿಗೆ ನಡೆಯಲ್ಲ, ನಾನು ಎತ್ಕೊಂಡು ಓಡಾಡಿಸ್ಬೇಕು. ಅದೇನೋ ಫ್ರೆಂಡ್ಸ್, ಅದೇನೋ ಹೇಳ್ತಾರಲ್ಲ, ಕುದುರೆ ನೋಡಿದ್ರೆ ಕಾಲು ನೋವು ಅಂತ. ಹಂಗೆ ನನ್ನ ಮಗಳಿಗೆ ನಾನು ನೋಡಿದ್ರೆ ಎತ್ಕೊಂಡು ಓಡಾಡಿಸ್ಬೇಕು ಅವಳಿಗೆ. ಕಾಲು ನೋವು ಅವಳಿಗೆ, ಓಡಾಡಲ್ಲ ಮಾಡಲ್ಲ ಅಂತ. ಹ್ಞೂ ಅವಳು ಕಡಿತಾವಳೆ ನೋಡಿ ಫ್ರೆಂಡ್ಸ್. ಕೆಲಸ ಸೌಂಡು ಏನು ಮಾಡ್ತಿರೋದು? ಓಯ್, ಎಷ್ಟು ಜೋರಾಗಿ ಅಲ್ಲಿ ಕಡಿತಾಳೆ ಫ್ರೆಂಡ್ಸ್. ಅಲ್ಲಿ ಅಲ್ಲಿ ಇದಾಗುತ್ತಮ್ಮ, ಬೇಡಮ್ಮ ಬೇಡ ಚಿನ್ನಿ. ಓಯ್, ಅಲ್ಲಿ ಕಡಿಯೋದು ಕಲಿತಾವಳೆ. ಹಂಗೆಲ್ಲ ಮಾಡಬಾರ್ದು ಮಾಡಬಾರ್ದು. ಏಯ್, ಹೆಂಗೆ ಮಾಡ್ದೆ? ನನಗೆ ಬರ್ತಾಯಿಲ್ಲ ಫ್ರೆಂಡ್ಸ್, ಹೆಂಗೆ ಮಾಡೋದು? ಓ ಹಿಂಗಂತಾಳೆ. ಅವಳ ಟ್ಯಾಲೆಂಟ್ ಅವಳು ತೋರಿಸ್ತಾವಳೆ ಫ್ರೆಂಡ್ಸ್. ಅಯ್ಯೋ ಹಾಂ ಫ್ರೆಂಡ್ಸ್, ಇವಾಗ ಕೆಲಸ ಎಲ್ಲ ಮುಗೀತು. ನಾನು ಇನ್ನೂ ತಲೆ ಒರ್ಸ್ ಒರೆಸ್ಕೊಂಡಿಲ್ಲ, ಹಂಗೆ ಇದೆ, ತೇವ ತೇವ ಹಂಗೆ ಇದೆ. ಸೊ ನನಗೆ ಹಿಂಗೆ ಬಿಡೋದ್ರಿಂದಲೇ ನನಗೆ ಜಾಸ್ತಿ ಕೋಲ್ಡ್ ಆಗೋದು. ಸೊ ಕೂದಲೆಲ್ಲ ಆರಿಸ್ಕೊಬೇಕು ನೋಡಿ, ಎಲ್ಲ ಹಂಗೆ ಇದೆ. ಸೊ ಈಗೆಲ್ಲ ಕೆಲಸ ಮುಗೀತು. ಒಂದೊಂದೇ ಇನ್ಮೇಲೆ ಪ್ರತಿಯೊಂದು ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್, ಇನ್ನೂ ಒಂದು ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಏನು ಅಂತಂದರೆ, ನಮ್ಮ ಲೈಫಲ್ಲಿ ನಾವು ಅವರು ಇವರು ಏನು ಹೇಳ್ತಾರೆ ಅನ್ ಏನು ಅನ್ಕೊತಾರೆ ಅಂತ ಅಂದ್ಬಿಟ್ಟು ನಾವು ಬದುಕಕ್ಕೆ ಹೋಗ್ಬಾರ್ದು. ಯಾಕಂತಂದರೆ ನಾವು ಅವ್ರು ಹೇಳೋದಕ್ಕೆಲ್ಲ ತಲೆ ಕೆಡಿಸ್ಕೊಂಬಿಟ್ರೆ ನಮ್ಮ ತಲೆ ಕೆಟ್ಟೋಗ್ಬಿಡುತ್ತೆ. ನಮಗೆ ನಮ್ಮ ಪಾಡಿಗೆ ನಾವು ಇರೋಕ್ಕೆ ಆಗಲ್ಲ, ಖುಷಿ ಖುಷಿಯಿಂದ ಅಂತೂ ಅಸಲು ಇರೋಕ್ಕಾಗಲ್ಲ, ನೆಮ್ಮದಿಯಾಗಂತೂ ಕೇಳೇ ಬಿಡಿ, ನೆಮ್ಮದಿ ಜೀವನ ಅನ್ನೋದೇ ಹೊರ್ಟೋಗ್ಬಿಡುತ್ತೆ. ಸೊ ಅದಕ್ಕೆ ಯಾರು ಏನು ಅನ್ಕೊತಾರೋ ಏನು ಅಂತ ಅಸಲು ಯೋಚನೆ ಮಾಡೋಕ್ಕೆ ಹೋಗ್ಬಾರ್ದು. ನಾನು ಅಷ್ಟೇ ನನ್ನ ಲೈಫಲ್ಲಿ ನನಗೆ ಹೇಗೆ ಬೇಕೋ ಹಂಗಿರ್ತೀನಿ. ನನಗೆ ನನಗೆ ಹೆಂಗೆ ಇಷ್ಟ ಆಗುತ್ತೋ ಹಾಗೆ ನಾನು ಲೈಫ್ ಲೀಡ್ ಮಾಡ್ತೀನಿ. ಸೊ ಆ ಥರ ಇರೋದೇ ಬೆಸ್ಟು. ಯಾಕಂದರೆ ಅನ್ನೋರೆಲ್ಲ ಬಂದು ಅನ್ನ ಹಾಕಲ್ಲ ಅಂದಮೇಲೆ ಇನ್ನೇನು ಚಿಂತೆ, ನಂಗೆ ನಗ್ತಾ ಖುಷಿಯಾಗಿ ಆರಾಮಾಗಿರಬೇಕು. ಸೊ ಈ ಒಂದು ಮಾತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅನಿಸ್ತು. ನನ್ನ ಲೈಫಲ್ಲಿ ನಾನು ಎಕ್ಸ್ಪೀರಿಯನ್ಸ್ ಆಗಿರೋಂಥ ಕೆಲವು ಮಾತುಗಳು. ತಲೆ ಕೆಡಿಸ್ಕೊಂಡು ನಕ್ಕೆ ಅಂತಲೇ ಮಾತಾಡ್ತಾರೆ ಕೆಲವರು. ಸೊ ಅದನ್ನೆಲ್ಲ ನಾವು ತಲೆ ಕೆಡಿಸ್ಕೊಬಾರ್ದು. ಇನ್ನೊಂದು ಸ್ವಲ್ಪ ಕೆಲವು ಕೆಲಸಗಳಿದ್ದಾವೆ, ಅದೆಲ್ಲ ಮುಗಿಸ್ಕೊತೀನಿ. ಫಸ್ಟು ಮೇನು ಕೂದಲು ಆರಿಸ್ಕೊಬೇಕು. ಕೋತಿಗಳು ಬಂದುಬಿಟ್ಟಿದ್ದಾವೆ ಫ್ರೆಂಡ್ಸ್. ಮನೆ ಒಳಗಡೆನೆ ಮೂರು ಕೋತಿಗಳು ಬಂದುಬಿಟ್ಟಿತ್ತು. ಆಮೇಲೆ ಯಾರೂ ಇರಲಿಲ್ಲ ಹಾಲಲ್ಲಿ, ಯಾರೇ ಯಾರೂ ಇರಲೇ ಇಲ್ಲ. ಅದು ಬಂದು ಒಳಗಡೆ ಅಡುಗೆ ಮನೆಗೆಲ್ಲ ಬರೋಕ್ಕೆ ಟ್ರೈ ಮಾಡ್ತಾಯಿದೆ. ಆಮೇಲೆ ಓಡಿಸ್ಬಿಟ್ವಿ. ಇಲ್ಲಿ ಸ್ವಲ್ಪ ಕೋತಿಗಳ ಕಾಟ, ಸೊ ಕೋತಿಗಳನ್ನೆಲ್ಲ ಓಡಿಸ್ಬೇಕು. ಸೊ ಮೇಲ್ಗಡೆ ಏನು ಮಾಡ್ತವೆ ಗೊತ್ತಾ, ಮೇಲ್ಗಡೆ ಒಂದು ನಲ್ಲಿ ಇದೆ, ನೀರು ಕುಡಿಯೋಕ್ಕೆ ಅಂತ ನಲ್ಲಿ ಆನ್ ಮಾಡಿಬಿಟ್ಟು ನೀರು ಕುಡಿದ್ಬಿಟ್ಟು ಹಂಗೆ ಹೋಗ್ತವೆ. ನಲ್ಲಿ ಆಫ್ ಮಾಡೋದೇ ಇಲ್ಲ. ಆನ್ ಮಾಡೋಕ್ಕೆ ಬರುತ್ತೆ, ಆಫ್ ಮಾಡೋಕ್ಕೆ ಬರೋಲ್ಲ. ಅದಕ್ಕೆ ನಾವು ಹೋಗಿ ಏನಾದರೂ ಆಫ್ ಮಾಡಲಿಲ್ಲ ಅಂದರೆ ಟ್ಯಾಂಕೆಲ್ಲ ಖಾಲಿ, ನಮಗೆ ನೀರಿರಲ್ಲ, ಏನೂ ಇರಲ್ಲ. ಸೊ ಅದನ್ನು ಯಾವಾಗಲೂ ನೋಡ್ಕೊಬೇಕು. ಅದೊಂದು ದೊಡ್ಡ ಕೆಲಸ ದಿನಕ್ಕೆ. ಕೋತಿಗಳು ಬಂದು ಹೋಗವೆ ಅಂದರೆ ಫಸ್ಟ್ ಒಂದ್ಸರಿ ಮೇಲ್ಗಡೆ ಹೋಗಬೇಕು, ಟ್ಯಾಪ್ ನೋಡ್ಕೊಂಬರ್ಬೇಕು, ಆನ್ ಇದೆಯಾ ಆಫ್ ಇದೆಯಾ ಅಂತ. ಅದು ನೋಡ್ಕೊಂಬಂದರೆ ಸರಿ ಹೋಗುತ್ತೆ, ಇಲ್ಲ ಅಂತಂದರೆ ನೀರೆಲ್ಲ ಖಾಲಿ ಅಷ್ಟೇ. ಸೊ ಫ್ರೆಂಡ್ಸ್, ಹಂಗೆ ವಿಡಿಯೋಸ್ ವ್ಲಾಗ್ ಹಂಗೆ ಕಂಟಿನ್ಯೂ ಮಾಡ್ತೀನಿ. ಆದಷ್ಟು ಏನೆಲ್ಲ ನನ್ನ ಬಗ್ಗೆ ಎಲ್ಲ ಶೇರ್ ಮಾಡ್ಕೊತೀನಿ. ಸೊ ವಿಡಿಯೋ ಪೂರ್ತಿ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ನನ್ನ ಹೇರ್ ಡ್ರೈಯರ್ ಎಲ್ಲೋ ಖಾಲಿ ಆಗೋಗಿದೆ. ಹಾಂ, ಇಲ್ಲಿ ಇದೆ ಅನಿಸುತ್ತೆ, ಎಲ್ಲೂ ಇಲ್ಲೇ. ಸೊ ಫ್ರೆಂಡ್ಸ್, ಹೇರ್ ಡ್ರೈಯರ್ ಹುಡ್ಕ್ಬೇಕು ಫ್ರೆಂಡ್ಸ್, ಎಲ್ಲಿದೆಯೋ ಏನೋ. ಫ್ರೆಂಡ್ಸ್, ನಾನು ಇವತ್ತು ಶುಕ್ರವಾರದ ವ್ಲಾಗ್ ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಲ್ಲ. ಸೊ ಶುಕ್ರವಾರ ನಾನು ತಲೆಗೆ ಸ್ನಾನ ಮಾಡ್ಕೊತೀನಿ ಕಂಪಲ್ಸರಿ, ಒಂದು ಸರಿನೂ ಮಿಸ್ ಮಾಡಲ್ಲ. ಶುಕ್ರವಾರ ಬಂತಂದರೆ ತಲೆಗೆ ಸ್ನಾನ ಮಾಡ್ಕೊತೀನಿ. ಏನು ಮಾಡಿದ್ದೀನಿ ಅಂತಂದರೆ, ಎಲ್ಲರೂ ಶಾಂಪೂನ ತಲೆಗೆ ಹಚ್ಕೊಂಡ್ರೆ ನಾನು ಕಣ್ಣಿಗೆ ಹಾಕೊಂಡ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಈ ಕಡೆ ಈ ಕಣ್ಣು ಫುಲ್ಲು ಕೆಂಪಗಾಗಿತ್ತು, ಇವಾಗ ಪರವಾಗಿಲ್ಲ, ಆದರೂ ಇವಾಗ ಒಂದು ಸ್ವಲ್ಪ ನೋವ್ತಾ ಇದೆ. ಅದೇನೋ ನನಗೆ ಇಲ್ಲಿ ಬಂದಿರುತ್ತೆ, ಇಲ್ಲಿ ಶಾಂಪೂ ಬಂದಿದ್ರೂ ಕೂಡ ನನಗೆ ಕಣ್ಣು ಉರಿಯುತ್ತೆ, ಕಣ್ಣು ಕೆಂಪಗಾಗ್ಬಿಡುತ್ತೆ, ಯಾವಾಗಲೂ ಹಿಂಗೆ ಆಗುತ್ತೆ. ಸೊ ಇನ್ಮೇಲೆ ಆದಷ್ಟು ಶಾಂಪೂ ಹಾಕ್ಕೊಂಡು ತಲೆಗೆ ಸ್ನಾನ ಮಾಡುವಾಗ ಹುಷಾರಾಗಿ ನೋಡ್ಕೊಂಡು ಮಾಡಬೇಕು, ಇಲ್ಲಾಂದರೆ ಕಣ್ಣು ಹೋಗ್ಬಿಡುತ್ತೆ ಅಷ್ಟೇ ಫ್ರೆಂಡ್ಸ್. ನನ್ನ ಕಣ್ಣು ಒಂದು ಕಣ್ಣಲ್ಲಿ ಹೆಂಗೆ ಜೀವನ ಮಾಡೋದು ಹೇಳಿ. ಅದಕ್ಕೆ ಹುಷಾರಾಗಿ ಇನ್ಮೇಲೆ ಸ್ನಾನ ಮಾಡ್ಕೊಬೇಕು, ಶಾಂಪೂ ಕಣ್ಣಲ್ಲಿ ಹೋಗ್ದಿರೋ ಥರ. ಸೊ ನೀವು ಯಾರಾದರೂ ಇದೇ ಥರ ಆಗುತ್ತಾ ನಿಮಗೂ, ಕಣ್ಣಲ್ಲೆಲ್ಲ ಶಾಂಪೂ ಹೋಗಿ ಸ್ನಾನ ಮಾಡ್ಕೊಂಡು ಬಂದಿದ ತಕ್ಷಣ ಕಣ್ಣು ರೆಡ್ಡಿಗಾಗುತ್ತಾ ಏನು ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ಯಾಕಂದರೆ ನನ್ನ ಕಣ್ಣು ತುಂಬ ಸೂಕ್ಷ್ಮ, ಚಿಕ್ಕ ವಯಸ್ಸಿಂದ ನಾನು ಈ ಕಣ್ಣಿಗೆ ಜಾಸ್ತಿ, ಈ ಕಣ್ಣಿಗೆ ತುಂಬ ಪ್ರಾಬ್ಲಮ್, ಡೇಂಜರ್ ಅಂತಾರೆ. ನನ್ನ ಕಣ್ಣಿಗೆ ಡೇಂಜರ್ ಆಗಿಬಿಟ್ಟಿದೆ ಈ ಫ್ರೆಂಡ್ಸ್. ಚಿಕ್ಕ ವಯಸ್ಸಿಂದ ಈ ಕಣ್ಣಿಗೆ ಎಷ್ಟು ಗಂಡಾಂತರ ಇದೆ ಅಂದರೆ, ಒಂದು ಸರಿ ಪಟಾಕಿ ಎಣಿಸುವಾಗ ರಾಕೆಟ್ ಇಲ್ಲಿ ಬಂದುಬಿಟ್ಟಿತ್ತು, ಈ ಕಣ್ಣಿಗೆ ಅನಿಸುತ್ತೆ. ಈ ಕಣ್ಣಿಗೆ ಬಂದು ಇಲ್ಲಿ ಕರೆಕ್ಟಾಗಿ ಇದಾಗಿತ್ತು, ರಾಕೆಟ್ ಬಂದು ಇಲ್ಲಿ ಹೊಡೆದಿತ್ತು. ಒಂದು ಸ್ವಲ್ಪ ಮಿಸ್ ಆಗಿದ್ರೆ ಈ ಕಣ್ಣು ಹೊಟ್ಟೋಗ್ಬಿಟ್ಟಿರೋದು. ಆಮೇಲೆ ಯಾವಾಗ ಒಂದು ಸರಿ ಟಿ ವಿ ಎಸ್ ಓಡಿಸುವಾಗ ಕೆಳಗಡೆ ಬಿದ್ದಿದ್ದೀನಿ, ಆವಾಗ ಈ ಕಣ್ಣು ಇಲ್ಲಿ ಮತ್ತು ಇಲ್ಲಿ ಡ್ಯಾಮೇಜ್ ಆಗಿತ್ತು. ಸೊ ಕಣ್ಣು ಉಳ್ಕೊಂಡಿದ್ದೆ ನನಗೆ ಹೆಚ್ಚು ಫ್ರೆಂಡ್ಸ್. ಸೊ ಇವಾಗ ಶಾಂಪು ಏನಾದರೂ ಕಣ್ಣಲ್ಲಿ ಹೋಗ್ಬಿಟ್ರೆ ಭಯ ಆಗ್ಬಿಡುತ್ತೆ, ಎಲ್ಲಿ ಕಣ್ಣು ಹೋಗ್ಬಿಡುತ್ತೆ ಅಂತ ನನಗೆ. ಅದಕ್ಕೆ ಆದಷ್ಟು ಒಂಚೂರು ಶಾಂಪುಗೆ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡು ಹಾಕ್ಕೊಬೇಕು. ಅದು ಅಷ್ಟು ಕೆಮಿಕಲ್ಲು ಕಣ್ಣಿಗೇನೂ ಆಗಲ್ಲ. ಸೊ ಇವಾಗ ಹೇರ್ ಡ್ರೈಯರ್ ಹುಡುಕ್ತಾ ಇದ್ದೆ, ಸಿಕ್ಕಿದೆ. ತಲೆ ಒಣಗಿಸ್ಕೊಬೇಕು, ಇಲ್ಲಾಂದರೆ ಕೋಲ್ಡ್ ಆಗಿಬಿಡುತ್ತೆ.
ಹಾಂ ಫ್ರೆಂಡ್ಸ್, ಇವಾಗ ಏರ್ ಡ್ರೈಯರಲ್ಲಿ ಕ್ಲೀನಾಗಿ ಕೂದಲು ಆರಿಸ್ಕೊತಾ ಇದ್ದೀನಿ. ಕೂದಲು ಆರಿಸ್ಕೊಳ್ಳುವಾಗ ಈ ಥರ ಗಾಳಿಗೆ ಹೋಗ್ತಿರೋದು ನೋಡಿದ್ರೆ ಏನೋ ಒಂಥರ ಹೀರೋಯಿನ್ ಫೀಲಿಂಗ್ ಅಂತ ಬಂದ್ಬಿಡುತ್ತೆ ನನಗೆ. ಅಷ್ಟು ಚೆನ್ನಾಗಿ ಗಾಳಿ ಬರ್ತಾಯಿದ್ರೆ ಒಳ್ಳೆ ಫೋರ್ಸ್ ಕೊಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್, ಇದು ಏನು ಅನ್ಕೊಂಬೇಡಿ. ಅಂದರೆ ನಾರ್ಮಲಾಗಿ ನಾನು ಹಿಂಗೆ ಇರ್ತೀನಿ, ನ್ಯಾಚುರಲಾಗಿ ಇರಬೇಕು ವೀಡಿಯೋದಲ್ಲಿ ಅಂತಂದರೆ ನಾನು ಹಿಂಗೆ ಇರ್ತೀನಿ.
ಇದಕ್ಕೊಂದು ಬಿಡಿ ಇದ್ರ ಥರ ಬರುತ್ತೆ.
ಯಾವುದು? ನೀರಾಕ್ರಿ ನೀರಾಕ್ರಿ ನೀರಾಕ್ರಿ,
ಹ್ಞೂ
ಭಯ ಪಡ್ತೈತಿ.
ಅಮ್ಮ ಬಾಮ್ಮ ಈ ಕಡೆ.
ನೋಡ್ದಷ್ಟು ನೋಡ್ಬಿಟ್ಟು ಒಳಗಡೆ ಹಾಕ್ಬಿಟ್ರಾ?
ಇನ್ನೇನು ಮಾಡೋದು?
ಅದು ಬಿದ್ದಿದ್ದಕ್ಕೆ ಭಯ ಪಟ್ಬಿಟ್ರು ನನ್ನ ಹಸ್ಬೆಂಡ್. ಏನು ಹೇಳಿದ್ದೆ ನೀವು?
ಏನು ಹೇಳಿದ್ದೆ?
ಅವಾಗಲೇ ಹೇಳಿದ್ದೆ ಹೇಳ್ರಿ.
ನೀನು ಕೇಳಿದಕ್ಕೆ ನಾನು ಹೇಳಿದ್ದು.
ಅಲ್ಲ, ನನಗೆ ಡೌಟು, ಫಿಶ್ ಒಳಗಡೆನೆ ಎಲ್ಲ ಮಾಡ್ಕೊಂಬಿಡುತ್ತಾ ಟಾಯ್ಲೆಟು, ಅದಕ್ಕೆ ನೀರು ಗಲೀಜಾಗದ?
ಇನ್ನೇನು ಮತ್ತೆ ಅದಕ್ಕೆ ಆಚೆ ಕಡೆಗೆ ಬಂದ್ಬಿಟ್ಟು ಟಾಯ್ಲೆಟ್ಗೆ ಹೋಗ್ಬಿಟ್ಟು ತೊಳ್ಕೊಂಡು ಒಳಗಡೆ ಕೂತ್ಕೊಳ್ಳುತ್ತೀನಿ.
ನಮ್ಮನೆ ಟಾಯ್ಲೆಟ್ ಯೂಸ್ ಮಾಡ್ಕೊಂಡ್ಬಿಡ್ತಾನೆ ಫಿಶ್. ನಮ್ಮನೆ ಟಾಯ್ಲೆಟ್ ಯೂಸ್ ಮಾಡ್ಕೊಂಡ್ರೆ ಫಿಶ್.
ಟಾಯ್ಲೆಟ್ ಎಲ್ಲ ಒಳಗಡೆ.
ಫ್ರೆಂಡ್ಸ್, ನಾವು ಫಿಶ್ ಸಾಕ್ತಾ ಇದ್ದೀವಲ್ಲ ಫಿಶ್ನ, ಸೊ ಅದಕ್ಕೆ ನೀರು ಚೇಂಜ್ ಮಾಡಬೇಕಿತ್ತು. ತುಂಬ ದಿವಸ ಆಯಿತು ನೀರು ಚೇಂಜ್ ಮಾಡಿರಲಿಲ್ಲ. <laughs> ನೀರು ಚೇಂಜ್ ಮಾಡುವಾಗ ನಾನು ನನ್ನ ಹಸ್ಬೆಂಡ್ ಕೇಳಿದೆ, ಫಿಶು ಇಲ್ಲೇ ಟಾಯ್ಲೆಟ್ ಮಾಡ್ಕೊಳುತ್ತಾ ನೀರೆಲ್ಲ, ಅದಕ್ಕೆ ನಾನು ನೀರು ಗಲೀಜಾಗೋದು, ಅದಕ್ಕೆ ಚೇಂಜ್ ಮಾಡಬೇಕಾ ಅಂತ ಕೇಳ್ತಾ ಇದ್ದೆ ನಾನು. ಅದಕ್ಕೆ ನನ್ನ ಹಸ್ಬೆಂಡು ಇಲ್ಲ, ಹೊರಗಡೆ ಬಂದು ಟಾಯ್ಲೆಟ್ಗೆ ಹೋಗಿ ತೊಳ್ಕೊಂಡು ಆಮೇಲೆ ಮತ್ತೆ ನೀರೊಳಗಡೆ ಹೋಗುತ್ತೆ ಅಂತ ಕಾಮಿಡಿ ಮಾಡ್ತಾಯಿದ್ರು ಫ್ರೆಂಡ್ಸ್. ನಂಗದು ಫುಲ್ ನಗು ಬಂದ್ಬಿಡ್ತು. ಸೊ ಈಗ ನೆನ್ನೆ ಕೊತ್ತಂಬರಿ ಎಲ್ಲ ತಂದಿದ್ರು, ಅದನ್ನೆಲ್ಲ ಬಿಡಿಸ್ಕೊಂಡು ಎಲ್ಲ ಎತ್ತಿಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಇಲ್ಲ ಅಂತಂದರೆ ಹಂಗೆ ಹೋಗ್ಬಿಡುತ್ತೆ. ಟಿ ವಿ ಬೇರೆ ಬರ್ತಾಯಿತ್ತು. ಇವತ್ತು ನನ್ನ ಫೇವ್ರೇಟ್ ಹೀರೋಯಿನ್ ಸೌಂದರ್ಯ ಅವ್ರದ್ದು ಮೂವಿ ಬರ್ತಾಯಿತ್ತು. ಸೌಂದರ್ಯ ಮತ್ತು ವೆಂಕಟೇಶ್ ಮೂವಿ ಕಾಂಬಿನೇಷನ್ ನಂಗೆ ತುಂಬ ಇಷ್ಟ ಆಗುತ್ತೆ. ಸೊ ಆ ಮೂವಿ ಬರ್ತಾಯಿತ್ತು, ನೋಡ್ತಾ ಇದ್ದೆ.
ಫ್ರೆಂಡ್ಸ್, ನಮ್ಮ ಕೃತಿ ಪಾಪ ರೆಡಿ ಆಗ್ಬಿಟ್ಟಿದ್ದಾಳೆ. ಅವರಪ್ಪ ರೆಡಿ ಮಾಡಿರೋದು. ಅಯ್ಯ ಬುಜ್ಜ ಆಯ್ ಮಾಡೆ, ಎಷ್ಟು ಕ್ಯೂಟಾಗಿ ರೆಡಿ ಆಗ್ಬಿಟ್ಟಿದೆ. ನನ್ನ ಇಷ್ಟನೇ ಬಿದ್ದಾಗ್ಬಿಡುತ್ತೆ. ಎಲ್ಲ ಕಿತ್ತಾಕ್ಬಿಡಮ್ಮ, ಇನ್ನು ಶುರು ಮಾಡ್ಕೊಂಡ್ಲಿ ಇವಳು. ಬೇಡ ಬುಜ್ಜ, ನೀನು ಬಾ, ಕೆಲಸ ಮಾಡ್ಬಾ. ಇವಳು ಕೆಲಸ ಹಾಕಿದ್ರೇನೆ ಸರಿ ಇವಳಿಗೆ.
ಆ ಕಡೆ ಹಾಕ್ಬಿಡ ಕಡ್ಡಿಗಳ, ಏನಾದ್ರು ಮಾಡ್ಕೊಳ್ಳಿ.
ಹಾಂ ಹ್ಞೂ ಮಾಡ್ಕೊ. ಹಾಂ, ಶುರು ಮಾಡಿದ್ಲ. ನೀವು ರೆಡಿ ಮಾಡಿಸಿದೆಲ್ಲ ಹೋಯ್ತ್ರಿ.
ಏನು ಬಾ, ಕಾಲ್ ಮೇಲೆ ಕಾಲ್ ಕಾಲ್ ಮೇಲೆ ಕಾಲ್ ಹಾಕೊಂಡು.
ಕೈ ಕಾಲೆಲ್ಲ ಮಣ್ಣು ಮಾಡ್ಕೊಂತಾಳೆ ಅಷ್ಟೇ ಅವಳು. ಓ, ನನ್ನ ಮಗಳು ವರ್ಷ ನೋಡಿ ಫ್ರೆಂಡ್ಸ್, ಕಾಲ್ ಮೇಲೆ ಕಾಲು ಹಾಕ್ಕೊಂಡು ಅಷ್ಟೇ ಹೋಯ್ತು. ಇನ್ನ ಅಲ್ಲೇ ಆಡ್ಕೊಂಬ ಭುಜ, ನೀನು ಇಲ್ಲಿಗೆ ಬರಬೇಡ.
ಆ ಫ್ರೆಂಡ್ಸ್, ಇವಾಗ ಸೊಪ್ಪೆಲ್ಲ ಬಿಡಿಸಾಯಿತು. ನನ್ನ ಮಗಳು ಮನೆ ಫುಲ್ಲು ಹರಡ್ಬಿಟ್ಟಿದ್ಲು. ಸೊ ಅದಕ್ಕೆ ನಾನೆಲ್ಲ ಕ್ಲೀನಾಗಿ ಕಸ ಗುಡಿಸ್ಬಿಟ್ಟು ಹಂಗೆ ಕಸನೆಲ್ಲ ಎತ್ಬಿಡ್ತಾ ಇದ್ದೀನಿ. ಮಧ್ಯಾಹ್ನ ಊಟಕ್ಕೆ ಸೊಪ್ಪು ಸಾಂಬಾರು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಏನು ಸೊಪ್ಪು ಸಾಂಬಾರು ಮಾಡ್ತಾಯಿದ್ದೀನಿ ಅಂದರೆ ಪಾಲಕ್ ಸೊಪ್ಪು ಹಾಕಿ ಸಾಂಬಾರು ಮಾಡ್ತಾಯಿದ್ದೀನಿ. ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹಚ್ಚಿಟ್ಕೊಂಡಿದ್ದೀನಿ. ಬೇಳೆನೂ ತೊಳೆದಿಟ್ಕೊಂಡಿದ್ದೆ. ಇವಾಗ ಒಂದು ಎರಡು ಮೂರು ಮೆಣಸಿನ್ಕಾಯಿ ಹಾಕಿ ಹಾಗೆ ಸೊಪ್ಪೆಲ್ಲ ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊಪ್ಪನ್ನ ಎರಡು ಮೂರು ಸರಿ ಕ್ಲೀನಾಗಿ ತೊಳ್ಕೊಂಡಿದ್ದೀನಿ. ಸೊಪ್ಪು ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್. ಪಾಲಕ್ ಸೊಪ್ಪು ತುಂಬ ಇಷ್ಟ ಆಗುತ್ತೆ. ನಾವು ಆದಷ್ಟು ಪಾಲಕ್ಕು ದಂಟು ಇಲ್ಲ ಸಬ್ಸಿಗೆ ಸೊಪ್ಪು ತರ್ತೀವಿ. ನನ್ನ ಮಗಳು ಇನ್ನೂ ಅನ್ನ ಮಾಡಿಲ್ಲ, ಅದಕ್ಕೆ ಅವಳಿಗೆ ಏನಾದರೂ ಕೊಡಬೇಕು ಬಿಸ್ಕೆಟ್ ಅಂತ ಕೇಳ್ತಾಯಿದ್ಲು. ಅದಕ್ಕೆ ಬಿಸ್ಕೆಟ್ ಬೇಡ ಅಂತ ಬ್ರೆಡ್ ಕೊಟ್ಟಿದ್ದೀನಿ. ಬ್ರೆಡ್ ತಿಂತಾಯಿದ್ದಾಳೆ ನನ್ನ ಮಗಳು. ಅವಳಿಗೂ ಖುಷಿ ಆಗಿಬಿಡುತ್ತೆ ಫ್ರೆಂಡ್ಸ್ ಕ್ಯಾಮ್ರಾ ನೋಡ್ತಾಯಿದ್ರೆ, ಏನು ಲುಕ್ಕು ಏನು ಸ್ಮೈಲ್ ಕೊಡ್ತಾಳೆ ನೋಡಿ. ಈಗ ಅನ್ನಕ್ಕೆಲ್ಲ ಇಟ್ಬಿಟ್ಟಿದ್ದೀವಿ, ಅನ್ನಕ್ಕೆ ಸೊಪ್ಪಿಗೆ ಎಲ್ಲ ಇಟ್ಬಿಟ್ಟಿದ್ದೀವಿ. ಈಗ ಸೊಪ್ಪು ಎಲ್ಲ ಬೆಂದಿದೆ ಫ್ರೆಂಡ್ಸ್. ನೋಡಿ ಎಲ್ಲ ಸೊಪ್ಪು ಈ ಥರ ಬೆಂದಿದೆ. ಇವಾಗ ಒಗ್ಗರಣೆ ಹಾಕಿ ಸೊಪ್ಪು ಸಾಂಬಾರು ಕೂಡ ಮಾಡಿಕೊಂಡೆ. ಮಿಕ್ಸಿಗೆ ಹಾಕ್ಕೊಂಡಿತ್ತು. ಇನ್ನೊಂದು ರೌಂಡು ಎರಡು ರೌಂಡ್ ಮಿಕ್ಸಿಗೆ ಹಾಕ್ಕೊಂಡಿದ್ದು. ಎರಡು ಜ ಎರಡು ಜಾರಷ್ಟು ಬಂದಿತ್ತು ಬೇಳೆ ಮತ್ತು ಸೊಪ್ಪು. ಇವಾಗ ಸೊಪ್ಪು ಸಾಂಬಾರು ಹಾಕ್ತಾಯಿದೆ. ಉಪ್ಪು ಉಪ್ಪೆಲ್ಲ ಹಾಕಿದ್ದೀನಿ. ಖಾರ ಇನ್ನೇನಿಲ್ಲ ಫ್ರೆಂಡ್ಸ್, ಹಾಕಿದ್ದೀನಲ್ಲ ಹಸಿಮೆಣ್ಸಿನ್ಕಾಯಿ ಅಷ್ಟೇ ಸಾಕು. ಇವಾಗ ಖಾರ ಕಡಿಮೆ ಆಗ್ತಾಯಿದ್ದೀವಿ, ಮೆಣಸಿನ್ಕಾಯಿ ಎಲ್ಲ ಕಡಿಮೆ ಆಗ್ತಿದ್ದೀವಿ. ಯಾಕಂದರೆ ಪಾಪನೂ ಒಂದು ಸ್ವಲ್ಪ ತಿಂತಾಳೆ, ತಿನ್ನಲಿ ಅಂತ ಅಂದ್ಬಿಟ್ಟು. ಯಾಕಂದರೆ ಅವಳಿಗೆ ಅಂತ ಸಪ್ರೇಟಾಗಿ ಒಂದು ಬಟ್ಲಲ್ಲಿ ಹಾಕ್ಕೊಟ್ರೆ ಅವಳು ತಿನ್ನಲ್ಲ. ನಾವು ಊಟ ಮಾಡ್ತಿರ್ತೇವಲ್ಲ ಅದೇ ತಟ್ಟಲ್ಲಿ ತಿಂತಾಳೆ.
ಫ್ರೆಂಡ್ಸ್, ಇವಾಗ ಹಪ್ಳ ಮಾಡ್ತಾಯಿದ್ದೀವಿ ಫ್ರೆಂಡ್ಸ್ ಪಾಪುಗೆ.
ಬಂದೆ ಖಾಲಿ.
ಹ್ಞೂ ಅಮ್ಮೋ ಎಗುರ್ತೈತೆ. ಅಯ್ಯಪ್ಪ, ಧೋನಿ ಆಗೋಗಿದೆ, ಹಪ್ಳ ಧೋನಿ ಆಗೋಗಿದೆ ಫ್ರೆಂಡ್ಸ್. ಸಾಕೆತ್ರಿ, ಇನ್ನೂ ಎಷ್ಟು ಮುಳುಗಿಸ್ತೀರ? ಓ, ನೀವೊಂದು ಹಪ್ಳ ಹಾಕಕ್ಕೆ ಇಷ್ಟೊತ್ತು.
ಫ್ರೆಂಡ್ಸ್, ಇದು ಯಾವುದು ಹಪ್ಪಳ ಅಂದರೆ ಸಂಡಿಗೆ ಬರುತ್ತಲ್ವ, ಸಬ್ಬಕ್ಕಿಯಿಂದ ಮಾಡಿರೋಂಥದ್ದು ಫ್ರೆಂಡ್ಸ್. ತುಂಬ ಟೇಸ್ಟಿಯಾಗಿ ಚೆನ್ನಾಗಿತ್ತು. ನನ್ನ ಮಗಳಂತೂ ತುಂಬಾ ಇಷ್ಟಪಟ್ಟು ತಿಂದ್ಲು. ಇವಾಗ ನೋಡಿ ಎಣ್ಣೆಯಲ್ಲಿ ಹೂವು ಅರಳ್ದಂಗೆ ಅರಳ್ತಾ ಇದೆ ಫ್ರೆಂಡ್ಸ್. ಇವತ್ತು ಊಟಕ್ಕೆ ನಾವು ಇವಾಗ ಎಣ್ಣೆಲಿ ಕರ್ಕೊಂಡ್ವಿ. ಈಗ ಸಾಯಂಕಾಲ ಹಾಗೆ ಕಾಫಿ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಕಾಫಿ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಕಾಫಿ ಕುಡಿಯೋಣ ಅಂತ ಇನ್ನೇನು ಹಾಲಿಗೆ ಬಂದು ಸೋಫಾ ಮೇಲೆ ಕುತ್ಕೊಂಡೆ ಕಾಫಿ ಕುಡಿಯೋಣ ಅಂತ. ಅಷ್ಟೊತ್ತಲ್ಲಿ ನೀರು ಬಿಟ್ಟರು. ಸೊ ನೀರು ಹಿಡಿಬೇಕಿತ್ತು. ನಾವು ಅದು ಪಂಚಾಯತಿಯಿಂದ ಬರೋ ನೀರು. ನಾವು ಪ ಇದಕ್ಕೆ ಮಾತ್ರ, ಅಕ್ಕಿ ತೊಳೆಯೋಕ್ಕೆ, ಸೊಪ್ಪು ತೊಳೆಯೋಕ್ಕೆ, ಅನ್ನಕ್ಕಿಡೋಕ್ಕೆ ಅದಕ್ಕೆ ಮಾತ್ರ ಈ ನೀರು ಯೂಸ್ ಮಾಡ್ತೀವಿ. ಅದು ಕುಡಿಯೋ ನೀರೇ. ನಾವು ಕ್ಯಾನಲ್ಲಿ ತರಿಸ್ಕೊತೀವಿ ಕುಡಿಯೋ ನೀರು. ನೋಡಿ ನೀರು ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಇಷ್ಟು ದಿವಸ ಬರ್ತಾ ಇರಲಿಲ್ಲ, ಇವಾಗ ಬಿಟ್ಟಿದ್ದಾರೆ. ಹಾಗೆ ಫ್ರೆಂಡ್ಸು ಕಾಫಿ ಕುಡಿಯೋಣ ಮೇಲ್ಗಡೆ ಹೋಗಿ ಅಂತ ಅಂದ್ಕೊಂಡೆ. ನೋಡಿ ನಾನು ಹೇಳಿದ್ನಲ್ಲ ಬೆಳಗ್ಗೆ ಕೋತಿಗಳು ಬಿಟ್ಟು ಬಂದು ಬಿಟ್ಬಿಡ್ತವೆ ಅಂತ, ನೋಡಿ ಬಿಟ್ಟಿದ್ದಾವೆ.
ನಾನು ಈ ಕಡೆ ಅಂದ್ಕೊಂಡು ಈ ಕಡೆ ತಿರುಗಿಸಿದ್ದೀನಿ, ನೋಡಿದ್ರೆ ಆ ಕಡೆ. ನನ್ನ ಹಸ್ಬೆಂಡು ಸ್ವಲ್ಪ ನೀರು ಕಡಿಮೆನೇ ಬರಲಿ ಅಂತ ಅದನ್ನೆಲ್ಲ ಕ್ಲೀನ್ ಮಾಡಿಲ್ಲ ಟ್ಯಾಪಲ್ಲಿ, ಅವ ಅದಕ್ಕೆ ನಾವು ನೀರು ಸಣ್ಣಗೆ ಬರ್ತಾಯಿದೆ. ಹಾಗೆ ಕ್ಲೈಮೇಟ್ ನೋಡಿಕೊಂಡು ನನಗೆ ಒಳ್ಳೆ ಗಾಳಿ ಬರ್ತಾಯಿತ್ತು. ಪರಿಸರ ನೋಡಿಕೊಂಡು ನಾನು ಇವಾಗ ಕಾಫಿ ಕುಡಿತಾ ಇದ್ದೀನಿ. ಫ್ರೆಂಡ್ಸ್, ಇಲ್ಲಿಗೆ ನಾನು ವ್ಲಾಗ್ನ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching.